ಎಲ್ಲರಿಗೂ ನಮಸ್ಕಾರ, ಪುರಾಣ ಕಥೆಗಳಿಗೆ ಸ್ವಾಗತ. ನಾವು ಇವತ್ತು ಭೇಟಿ ಕೊಟ್ಟಿರ್ತಕ್ಕಂಥ ದೇವಸ್ಥಾನ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನ ನಾಗರಬಾವಿ. ಇದು ಪಾಪರೆಡ್ಡಿಪಾಳ್ಯ ಬಸ್ ಸ್ಟಾಪಿನಿಂದ ಕೇವಲ 10 ಮೀಟರ್ ದೂರದಲ್ಲಿದೆ. ತಾಮ್ರಪಾಣಿ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಇದು. ಇಲ್ಲಿ ಪ್ರತಿ ಗುರುವಾರ 1000ಕ್ಕೂ ಹೆಚ್ಚಿನ ಜನರು ಬಂದು ದೇವರ ದರ್ಶನವನ್ನು ಪಡಿತಾ ಇರ್ತಾರೆ. ನೋಡಿ, ಇಲ್ಲಿ ನೀವು ತುಪ್ಪದ ದೀಪವನ್ನು 20 ರೂಪಾಯಿ ಕೊಟ್ಟು ಹಚ್ಚಬಹುದು, ಇಲ್ಲೇ ಸಿಗುತ್ತೆ. ಜೊತೆಗೆ ಅದ್ಭುತವಾದಂಥ ರಾಘವೇಂದ್ರ ಸ್ವಾಮಿಗಳ ಒಂದು ಬೃಂದಾವನ ಇಲ್ಲಿದೆ. ನೀವು ನೋಡ್ಬೋದು, ಯಾವಾಗಲೂ ಕೂಡ ಇಲ್ಲಿ ರಶ್ ಇರುತ್ತೆ. ಯಾಕೆಂತಂದರೆ ದೇವರ ಒಂದು ದರ್ಶನ ಮತ್ತು ಅದಕ್ಕೆ ಮಾಡಿರ್ತಕ್ಕಂಥ ಅಲಂಕಾರ ತುಂಬ ಅದ್ಭುತವಾಗಿರುತ್ತೆ. ಹಾಗೆ ನಿಮ್ಮ ಮನಸ್ಸಿಗೆ ಒಂದು ಸಣ್ಣ ನೆಮ್ಮದಿ ಬೇಕು ಅಂತಂದರೆ ರಾಯರ ಈ ಮಠಕ್ಕೆ ಭೇಟಿಯನ್ನು ಕೊಡಿ. ಇದು ತುಂಬ ಅದ್ಭುತವಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಮಠ. ನಾಗರಬಾವಿ ಸುತ್ತಮುತ್ತ ಇರತಕ್ಕಂಥ ಎಲ್ಲರೂ ಕೂಡ ಇಲ್ಲಿಗೆ ಭೇಟಿಯನ್ನು ಕೊಡಿ. ಹಾಗೆ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ದಿನದಂದು 3 ದಿನಗಳ ಕಾಲ ಕೂಡ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತದೆ. ತುಂಬ ದಂಡಿರ್ತಕ್ಕಂಥ ವ್ಯಕ್ತಿಗಳು, ಮನಸ್ಸಲ್ಲಿ ನೋವಿರ್ತಕ್ಕಂಥದ್ದು, ಬಿಸ್ನೆಸ್ನಲ್ಲಿ ಏಳಿಗೆ ಆಗದೇ ಇರತಕ್ಕಂಥ ವ್ಯಕ್ತಿಗಳು, ಹಾಗೆ ಆರೋಗ್ಯ ಸಮಸ್ಯೆ ಇರ್ತಕ್ಕಂಥ ವ್ಯಕ್ತಿಗಳು ಖಂಡಿತವಾಗಿಯೂ ಇಲ್ಲಿಗೆ ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಯಾವುದೇ ರೀತಿಯಾದಂಥ ನಿಮಗೆ ಶಾಸ್ತ್ರ ಹೇಳೋದಾಗಲಿ ಅಥವಾ ನಿಮ್ಗೆ ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಏನೂ ಹೇಳೋದಿಲ್ಲ. ದೇವರ ಮುಂದೆ ಕೂತು ಅವನನ್ನು ಮನಸ್ಸಾರೆ ಪ್ರೀತಿಯಿಂದ ಬೇಡ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನು ಆತನಿಗೆ ಹೇಳಿ, ಖಂಡಿತವಾಗಿಯೂ ಕೂಡ ನಿಮ್ಮ ಕಷ್ಟಗಳೆಲ್ಲ ತೀರುತ್ತೆ. ಇದು ಖಂಡಿತವಾಗಿಯೂ ಸತ್ಯ. ಇಲ್ಲಿ ಸಾಮಾನ್ಯ ಜನರಿಂದ ಹಿಡಿದು ಎಲ್ಲ ರೀತಿಯಾದಂಥ IAS ಆಫೀಸರ್ಸ್ಗಳಾಗಿರ್ಬೋದು, ಹಾಗೆ ಪೊಲೀಸ್ ಆಫೀಸರ್ಸ್ಗಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಬರೋ ತುಂಬ ಹೆಚ್ಚಿನ ಜನ ಸಿನಿಮಾದವರು ಈ ಒಂದು ಮಠಕ್ಕೆ ಭೇಟಿಯನ್ನು ಕೊಡ್ತಾ ಇರ್ತಾರೆ. ಪ್ರತಿ ಗುರುವಾರ ಇಲ್ಲಿ ವಿಶೇಷವಾದಂಥ ಪೂಜೆ ಇರುತ್ತೆ. ಹಾಗೆ ನೀವು ನೋಡ್ಬೋದು ಅಲಂಕಾರ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತ ಹೇಳಿ. ಸಂಜೆ ಸುಮಾರು ಒಂದು 8 ಗಂಟೆಗೆ ಇಲ್ಲಿ ಮಹಾಮಂಗಳಾರತಿ ಕೂಡ ಆಗುತ್ತೆ. ಆ ಸಂದರ್ಭದಲ್ಲಿ ನೀವು ಭೇಟಿ ಕೊಟ್ರಿ ಅಂತಂದರೆ ಖಂಡಿತವಾಗ್ಲೂ ಆ ಒಂದು ದೃಶ್ಯ ವೈಭವವನ್ನು ಕಣ್ತುಂಬಿಕೊಳ್ಳೋದಕ್ಕೆ ನಿಮಗೆ ಆನಂದ ಬಾಷ್ಪ ಬರುತ್ತೆ. ಅಷ್ಟು ಅದ್ಭುತವಾಗಿ ಪೂಜೆಯನ್ನು ಮಾಡ್ತಾರೆ. ಇದು ವಿಶಾಲವಾಗಿರ್ತಕ್ಕಂಥ ದೇವಸ್ಥಾನ. ಇಲ್ಲಿ ಪ್ರತಿನಿತ್ಯ ಪೂಜೆ ನಡೆಯುತ್ತೆ.
ರಾಘವೇಂದ್ರ ಸ್ವಾಮಿಗಳ ಒಂದು ಚಿನ್ನದ ವಿಗ್ರಹವನ್ನು ಇದರಲ್ಲಿಟ್ಟು ಮೆರವಣಿಗೆಯನ್ನು ಮಾಡ್ತಾರೆ.
ಆದರೆ ಗುರುವಾರದಂದು ವಿಶೇಷವಾಗಿ ಪೂಜೆಯನ್ನು ನಡೆಯುತ್ತೆ. ನೋಡಿ, ಇದು ರಥ, ಅಂದರೆ ದೇವರ ಒಂದು ಮೆರವಣಿಗೆ ನಡೆಯುತ್ತೆ ಪ್ರತಿ ಗುರುವಾರ ಸಂಜೆ ಸುತ್ತನ್ನು ಹಾಕಿಸ್ತಾರೆ.
ಇದು ದೇವಸ್ಥಾನದ ಸುತ್ತ 3ರಿಂದ 5 ರೌಂಡ್ಗಳ ಕಾಲ.
ಹಾಗೆ ಎಲ್ಲರಿಗೂ ಕೂಡ ಇದರ ದರ್ಶನವನ್ನು ಮಾಡ್ಕೋಬಹುದು. ಈ ದರ್ಶನ ಭಾಗ್ಯದಿಂದ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಪ್ರತಿ ಗುರುವಾರ ನೀವು ಸಾಧ್ಯ ಆದರೆ ಈ ಒಂದು ದೇವಸ್ಥಾನಕ್ಕೆ ವಿಸಿಟನ್ನು ಮಾಡಿ ಆ ದೇವರ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀವಿ. ಹಾಗೆ ಇಲ್ಲಿ ನೀವು ಮಂತ್ರಾಕ್ಷತೆಯನ್ನು ಪಡೆಯಬಹುದು. ಹಾಗೆ ಪ್ರತಿ ಗುರುವಾರ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ ಆಚೆಗಡೆ. ಸೊ ನೀವು ಪ್ರತಿ ಗುರುವಾರ ಇಲ್ಲಿ ವಿಸಿಟನ್ನು ಮಾಡಿ ದೀಪವನ್ನು ಹಚ್ಚಿ ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿ. ನಿಮ್ಮ ನೋವುಗಳಿಗೆ ಸ್ಪಂದಿಸ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಮಹಿಮೆಯನ್ನು ನೀವು ಆಲ್ರೆಡಿ ತಿಳ್ಕೊಂಡಿರ್ತೀರ. ಯಾಕೆಂದರೆ ಕಲಿಯುಗದಲ್ಲಿ ನಿಜ ದೈವವಾಗಿ ಭಕ್ತರ ಕಷ್ಟಗಳಿಗೆ ಸ್ಪಂದಿಸುವ ಏಕೈಕ ದೇವ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಯಾಕೆಂದರೆ ಇವರು ಗುರುಗಳು. ಗುರುಗಳು ಅಂತಂದರೆ ನಮ್ಮ ತಪ್ಪುಗಳನ್ನೆಲ್ಲ ಮನ್ನಿಸುವವರು, ನಮ್ಮ ತಪ್ಪುಗಳನ್ನು ತಿಳಿಸಿ ತಿದ್ದಿಸಿ ಅರ್ಥ ಮಾಡಿಸಿ ಮುಂದೆ ಜೀವನದಲ್ಲಿ ತಪ್ಪುಗಳು ಆಗದೇ ಇರೋ ಥರ ಎಚ್ಚರಿಕೆಯನ್ನು ನೀಡ್ತಕ್ಕಂಥ ಒಂದಷ್ಟು ಪವಾಡವನ್ನು ಮಾಡ್ತಕ್ಕಂಥ ಗುರುಗಳು. ಯಾಕೆಂದರೆ ನಮ್ಮ ಜೀವನದಲ್ಲಿ ನಮ್ಗೆ ಗೊತ್ತಿಲ್ಲದೇನೋ ಅನೇಕ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಆ ತಪ್ಪುಗಳನ್ನೆಲ್ಲ ತಿಳಿಸೋರು ಬೇಕಾಗಿರ್ತಾರೆ, ತಿದ್ದಿಸೋರು ಬೇಕಾಗಿರ್ತಾರೆ, ಅರ್ಥ ಮಾಡಿಸೋರು ಬೇಕಾಗಿರ್ತಾರೆ. ಆ ರೀತಿ ನೀವು ಸಾಮಾನ್ಯ ಜನರ ಹತ್ರ ಹೋದ್ರಿ ಅಂತಂದರೆ ಅವರು ಅದು ಇದು ಇದು ಅಂತ ಅವ್ರದ್ದೇ ನೂರಾರು ಕಷ್ಟಗಳನ್ನ ಹೇಳ್ತಾ ಇರ್ತಾರೆ. ಸೊ ನೀವು ನಿಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿಯನ್ನು ನೀವು ಹುಡುಕ್ತಾ ಇದ್ದೀರಾ, ಗುರುಗಳನ್ನು ಹುಡುಕ್ತಾ ಇದ್ದೀರಾ ಅಂದರೆ ಅದಕ್ಕೆ ರಾಘವೇಂದ್ರ ಸ್ವಾಮಿಗಳನ್ನು ಬಿಟ್ಟು ಬೇರೆ ಯಾರೂ ನಿಮಗೆ ಸಿಗೋದಿಲ್ಲ. ಖಂಡಿತವಾಗಿಯೂ ನೀವು ಈ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡಿ, ನಿಮ್ಮ ಇಷ್ಟ ಕಷ್ಟಗಳನ್ನೆಲ್ಲವನ್ನು ಹೇಳ್ಕೊಳ್ಳಿ. ಆ ದೇವರು ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾನೆ. ಹೀಗೆ ಇನ್ನೂ ಹೆಚ್ಚಿನ ದೇವಸ್ಥಾನಗಳ ದರ್ಶನವನ್ನು ನೀವು ಮಾಡಬೇಕು ಅಂತ ಇದ್ದರೆ ನಮ್ಮ ಪುರಾಣ ಕಥೆಗಳು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿ, ಹಾಗೆ ನಿಮ್ಮ ಊರಿನಲ್ಲಿರ್ತಕ್ಕಂಥ ದೇವಸ್ಥಾನದ ಮಾಹಿತಿಯನ್ನು ನಮಗೆ ತಿಳಿಸಿ, ನಾವು ಅದನ್ನು ಕುರಿತು ವಿಡಿಯೋವನ್ನು ಮಾಡಿ ಜನಗಳಿಗೆ ತಲುಪಿಸುವ ಕೆಲಸವನ್ನು ಮಾಡುತ್ತೇವೆ. ಸರ್ವೇ ಜನೋ ಸುಖಿನೋ ಭವಂತು.